ತುಂಬ ಜನ ಗೂಗಲ್ ಫೋಟೋಸಲ್ಲಿ ಫೋಟೋಸು ವೀಡಿಯೋಸ್ಗಳನ್ನ ಇಟ್ಕೊಂಡಿರ್ತೀರ. ಆ ಒಂದು ಫೋಟೋಸ್ ವೀಡಿಯೋಸ್ಗಳನ್ನು ಕೂಡ ಕೆಲವರು ಆಕ್ಸೆಸ್ ಮಾಡಿ ನೋಡ್ತಾ ಇದ್ದಾರೆ ಗೈಸ್. ಕೆಲವರು ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಇವಾಗಲೇ ನೀವು ಗೂಗಲ್ ಫೋಟೋಸಲ್ಲಿ ಹೋಗ್ಬಿಟ್ಟು ಈ ಒಂದು ಆಪ್ಷನ್ ಹೋಗಿ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಫೋಟೋಸ್ ವೀಡಿಯೋಸ್ಗಳನ್ನ ಯಾರು ನೋಡ್ತಾ ಇದ್ದಾರಾ ಇಲ್ವಾ ಅಂತ. ಇಲ್ಲ ಅಂತಂದರೆ ಎಲ್ಲವೂ ಕೂಡ ಲೀಕ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಓಕೆ, ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ನಮ್ಮ ಒಂದು ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ಮಿಸ್ ಮಾಡ್ಕೋಬೇಡಿ, ಆಯಿತಾ? ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಸೊ ನಿಮ್ಮ ಒಂದು ಫೋನಲ್ಲಿ Google Photos app ಇದ್ದೇ ಇರುತ್ತೆ, ಆಯಿತಾ? ಸೊ ಆ ಒಂದು ಫೋಟೋಸ್ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ನಾನು ಇವಾಗ ಓಪನ್ ಮಾಡ್ಕೊಳ್ತೀನಿ. ಇಲ್ಲಿ ನಿಮಗೆ ಎಲ್ಲವೂ ಕೂಡ ಅಪ್ಲೋಡ್ ಆಗಿರುತ್ತೆ ಗೂಗಲ್ ಫೋಟೋಸಲ್ಲಿ ಪ್ರತಿಯೊಂದು ಕೂಡ. ಈಗ ನೀವು ನೋಡ್ಬೋದು, ನಾನು ಗ್ಯಾಲರಿ ಇರೋದೆಲ್ಲ ಇಲ್ಲಿ ಬ್ಯಾಕಪ್ ಆಗಿದೆ. ಸೊ ಇದ್ರೊಳಗೆ ಇರುತ್ತೆ. ನೀವು ಇದೇನು ಮಾಡಬೇಕು, ಇದನ್ನು ನೀವು ಆಕ್ಸೆಸ್ ಯಾರಾದರೂ ಕೊಟ್ಕೊಂಡಿದ್ದಾರೆ ಅಂತ ನೀವು ಹೋಗಿ ನೋಡಬೇಕು ಇವಾಗ, ಅಲ್ವಾ? ನಿಮ್ಮೊಂದು ಫೋಟೋಸ್ ವೀಡಿಯೋಸ್ಗಳೇನಾದರೂ ಬೇರೆಯವರು ನೋಡ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನೀವೇನು ಮಾಡಿ ಅಂತಂದರೆ, ಅಲ್ಲಿ ಮೇಲ್ಗಡೆ ನಿಮ್ಮದು ಒಂದು ಪ್ರೊಫೈಲ್ ಫೋಟೋ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಅಲ್ಲಿ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಇಲ್ಲಿ ಹಂಗೆ ಕೆಳಗಡೆಗೆ ಬಂದು ಫೋಟೋಸ್ ಸೆಟ್ಟಿಂಗ್ಸ್ ಅಂತ ಒಂದು ಆಪ್ಷನ್ ಇದೆ ನೋಡಿ ಲಾಸ್ಟಲ್ಲಿ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ಒಂದಷ್ಟು ಆಪ್ಷನ್ಸ್ಗಳು ಬರುತ್ತೆ. ಇಲ್ಲಿ ನೀವು ಶೇರಿಂಗ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ಶೇರಿಂಗ್ ಮೇಲೆ ಕ್ಲಿಕ್ನ ಮಾಡಿದಾಗ ಇಲ್ಲಿ ನಿಮಗೊಂದು ಪಾರ್ಟ್ನರ್ ಶೇರಿಂಗ್ ಅಂತ ಬರುತ್ತೆ. ಪಾರ್ಟ್ನರ್ ಶೇರಿಂಗ್ ಮೇಲೆ ಕ್ಲಿಕ್ನ ಮಾಡಿ. ಈ ಪಾರ್ಟ್ನರ್ ಶೇರಿಂಗ್ ಮೇಲೆ ನೀವು ಕ್ಲಿಕ್ನ ಮಾಡ್ತಿದ್ದಂಗೆ ನಿಮ್ಗೆ ಈ ಥರ ಸೆಲೆಕ್ಟ್ ಪಾರ್ಟ್ನರ್ ಅಂತ ನಿಮಗೆ ಬ್ಲೂ ಕಲರಲ್ಲಿ ಈ ಥರ ಬಂದ್ಬಿಡಬೇಕು, ಆಯಿತಾ? ಇನ್ ಕೇಸ್ ಏನಾದರೂ ಈ ಥರ ಬಂದಿಲ್ಲ ಅಂತಂದರೆ ಇಲ್ಲಿ ನಿಮಗೆ ಒಂದು ಇಮೇಲ್ ID ತೋರಿಸ್ತಾ ಇರುತ್ತೆ. ಆ ಇಮೇಲ್ ID ಅವರು ನಿಮ್ಮ ಒಂದು ಫೋನನ್ನು ಇಸ್ಕೊಂಡು ನಿಮ್ಮ ಒಂದು ಗೂಗಲ್ ಫೋಟೋಸಲ್ಲಿ ಅವರು ಅವರ ಒಂದು ಇಮೇಲ್ ID link ಮಾಡ್ಕೊಂಡಿರ್ತಾರೆ. ಇದರಿಂದ ಏನಾಗುತ್ತೆ, ಈ ಇಷ್ಟೊತ್ತು ನಾವಿಲ್ಲೇನು ನೋಡಿದ್ವಿ, ಇಲ್ಲಿ ನನ್ನ ಗ್ಯಾಲರಿಲಿ ಏನಿದೆ ಫೋಟೋಸ್ಗಳು, ಇದನ್ನು ಅವರು ಕೂಡ ಗೂಗಲ್ ಅಕೌಂಟ್ ಲಾಗಿನ್ ಮಾಡ್ಕೊಳ್ಳೋ ಮುಖಾಂತರ, ಅವರು ಗೂಗಲ್ ಅಕೌಂಟ್ ಲಾಗಿನ್ ಮಾಡ್ಕೊಳ್ಳೋ ಮುಖಾಂತರ ನೋಡ್ಬೋದು ಇದನ್ನು. ಅರ್ಥ ಆಯ್ತಾ? ಸೊ ಈಗಿಂದ ಈಗಲೇ ಹೋಗಿ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಫೋಟೋಸ್ ವೀಡಿಯೋಸ್ಗಳು ಸೇಫಾಗಿರಬೇಕು ಅಂತಂದರೆ. ಆದಷ್ಟು ಈ ಒಂದು ವೀಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನೀವು ಅಂದ್ಕೊಂಡಿರ್ತಾರೆ ನಾನು ಯಾರೂ ನೋಡ್ತಾ ಇಲ್ಲ ಅಂತ, ಗೊತ್ತಿಲ್ಲ ಗೈಸ್, ತುಂಬ ಮೋಸ ಮಾಡ್ತಾ ಇರ್ತಾರೆ ನಿಮ್ಮ ಜೊತೆ, ಆಯಿತಾ? ಸೊ ನೀವು ದುಡ್ಡು ಕೊಟ್ಟು ತಗೊಂಡಿದ್ದೀರ ಅದು ಫೋನು ಅಂತಂದರೆ ಅದು ನಿಮ್ಮ ದುಡ್ಡು, ನಿಮ್ಮ ಡೇಟಾ ಅದು, ಆಯಿತಾ? ಬೇರೆಯವ್ರಿಗೆ ಯಾರಿಗೂ ನೋಡೋ ಅಧಿಕಾರ ಇಲ್ಲ. ಸೊ ಹಾಗಾಗಿ ಬೇಗ ಹೋಗ್ಬಿಟ್ಟು ಇಲ್ಲಿ ಹೋಗ್ಬಿಟ್ಟು ಫೋಟೋ ಸೆಟ್ಟಿಂಗ್ಸಲ್ಲಿ ಹೋಗಿ ಇದನ್ನು ಬೇಗ ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಆದಷ್ಟು ಸೇಫಾಗಿರಿ. ಫೋನ್ಸ್ಗಳನ್ನ ಆದಷ್ಟು ಯಾರಿಗೂ ಕೊಡಬೇಡಿ ಗೈಸ್, ಇದರಿಂದ ನೀವು ಬಚಾವಾಗಿರಬೇಕು ಅಂತಂದರೆ, ಆಯಿತಾ? ವಿಡಿಯೋ ಎಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಲ್ಪ್ ಆಗಿದ್ರೆ ಒಂದು ಲೈಕ್ನ ಮಾಡಿ. ಹೇಗನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.